ಬೀದರ್ನ ವಿಜ್ರಾಂ ಪದವಿ ಪೂರ್ವ ಕಾಲೇಜು ಹಾಗೂ ನೀಟ್ ಅಕಾಡೆಮಿಯು ಹೊಸ ವಿನೂತನ ಮೈಲಿಗಲ್ಲು ಪ್ರಾರಂಭಿಸಿದೆ ನೀಟ್ ಪುನರಾವರ್ತಿತ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ರೂಪದಲ್ಲಿ ಈ ಬಾರಿ ಒಂದು ಕೋಟಿಗೂ ಅಧಿಕ ವಿದ್ಯಾರ್ಥಿ ವೇತನ ನೀಡಲಿದೆ ಎಂದು ಕಾಲೇಜು ಅಧ್ಯಕ್ಷ ಮಹಮ್ಮದ್ ಆಸಿಫೋದ್ದೀನ್ ತಿಳಿಸಿದ್ದಾರೆ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ತರಬೇತಿಗೆ ತಮ್ಮ ಹೆಸರು ನೋಂದಾಯಿಸಬಹುದಾಗಿದೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದ್ದಾರೆ ನೀಟ್ನಲ್ಲಿ ನಾಲ್ಕು ನೂರಕ್ಕೂ ಹೆಚ್ಚು ಅಂಕ ಗಳಿಸಿದವರಿಗೆ ಶುಲ್ಕದ ಶೇಕಡಾ ತೊಂಬತ್ತರಷ್ಟು ಮುನ್ನೂರ ಎಂಬತ್ತಕ್ಕೂ ಅಧಿಕ ಅಂಕ ಪಡೆದವರಿಗೆ ಶೇಕಡಾ ಎಂಬತ್ತರಷ್ಟು ಮುನ್ನೂರ ಅರವತ್ತಕ್ಕೂ ಹೆಚ್ಚು ಅಂಕ ಗಳಿಸಿದವರಿಗೆ ಶೇಕಡ ಎಪ್ಪತ್ತರಷ್ಟು ಮುನ್ನೂರ ನಲವತ್ತಕ್ಕೂ ಅಧಿಕ ಅಂಕ ಪಡೆದವರಿಗೆ ಶೇಕಡ ಅರವತ್ತರಷ್ಟು ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಅಂಕ ಗಳಿಸಿದವರಿಗೆ ಶೇಕಡ ಐವತ್ತರಷ್ಟು ಮುನ್ನೂರಕ್ಕೂ ಅಧಿಕ ಅಂಕ ಗಳಿಸಿದವರಿಗೆ ಶೇಕಡ ನಲವತ್ತರಷ್ಟು ಐವತ್ತಕ್ಕೂ ಹೆಚ್ಚು ಅಂಕ ಪಡೆದವರಿಗೆ ಶೇಕಡ ಮೂವತ್ತರಷ್ಟು ಎರಡು ನೂರಕ್ಕೂ ಅಧಿಕ ಅಂಕ ಗಳಿಸಿದವರಿಗೆ ಶೇಕಡ ಇಪ್ಪತ್ತರಷ್ಟು ಹಾಗೂ ನೂರ ತೊಂಬತ್ತೊಂಬತ್ತಕ್ಕಿಂತ ಕಡಿಮೆ ಅಂಕ ಪಡೆದವರಿಗೆ ಶೇಕಡ ಹದಿನೈದರಷ್ಟು ವಿದ್ಯಾರ್ಥಿ ವೇತನ ಕೊಡಲಾಗುವುದು ಎಂದು ತಿಳಿಸಿದ್ದಾರೆ ವಿದ್ಯಾರ್ಥಿಗಳು ಈ ಒಂದು ವಿದ್ಯಾರ್ಥಿ ವೇತನದ ಲಾಭ ಪಡೆಯಬೇಕು ಎಂದು ಈ ಮೂಲಕ ಮನವಿ ಮಾಡಿದ್ದಾರೆ ಜೊತೆಗೆ ಡೇ ಸ್ಕಾಲರ್ ಇರುವವರಿಗೆ ಹೋಗುವ ಒಂದು ಬಸ್ ಮೂಲಕ ಹೋಗುವ ಹಾಗೂ ಬರುವ ವ್ಯವಸ್ಥೆ ಕೂಡ ಉಚಿತವಾಗಿರಲಿದೆ ಜೊತೆಗೆ ಹಾಸ್ಟೆಲ್ ಕಾಲರ್ಸ್ ಕೂಡ ವಸತಿಯಲ್ಲಿ ನೆಲೆಸುವ ವಿದ್ಯಾರ್ಥಿಗಳಿಗೂ ಕೂಡ ಹಾಸ್ಟೆಲ್ ಸೌಲಭ್ಯದಲ್ಲಿ ಶುಲ್ಕ ವಿನಾಯಿತಿ ನೀಡಲಾಗುವುದು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದ್ದಾರೆ ಈ ಕುರಿತಾಗಿ ಮ್ಯಾಥಮೆಟಿಕ್ಸ್ ವಿಭಾಗದ ಎಚ್ಒಡಿ ಪ್ರಿಯಾಂಕಾ ಅವರು ಮಾತನಾಡಿ ವಿಸ್ಡಮ್ ನೀಟ್ ಅಕಾಡೆಮಿ ವತಿಯಿಂದ ಸೂಪರ್ ಥರ್ಟಿ ನಲ್ಲಿ ಇಲ್ಲಿಯವರೆಗೂ ಮೂವತ್ತು ವಿದ್ಯಾರ್ಥಿಗಳ ಪೈಕಿ ಹದಿನೈದು ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಪಡೆದಿದ್ದಾರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಎರಡ್ ಸಾವಿರದ ಇಪ್ಪತ್ತೈದರ ನೀಟ್ ಪರೀಕ್ಷೆಯಲ್ಲಿ ಯಾವ ವಿದ್ಯಾರ್ಥಿಗಳು ಒಳ್ಳೆಯ ರ್ಯಾಂಕಿಂಗ್ ಪಡೆದಿದ್ದಾರೋ ಅಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಪಡೆಯಬಹುದಾಗಿದೆ ನೀಟ್ ಅಕಾಡೆಮಿ ಉದ್ದೇಶ ಹಾಗೂ ಸದುದ್ದೇಶದ ಬಗ್ಗೆ ಮಾಹಿತಿ ಹಂಚಿಕೊಂಡರು

का नीट का रिजल्ट 2025 का 50 परसेंट रहा हमारे पास स्पार्क बैच 30 सिलेक्टेड स्टूडेंट का था जिसमें से 15 15 स्टूडेंट्स ने गवर्नमेंट फ्री मेडिकल सीट हासिल कर ली है जिसमें से पांच स्टूडेंट ने ब्रिम्स बीकर में लिया है और पांच स्टूडेंट कर्नाटका के गवर्नमेंट कॉलेजेस में अदर प्लेसेस पे लिया है अभी विजडम नीट एकेडमी एक स्पेशल ऑफर के साथ इस साल अपने प्रोग्राम को रिव्यू करके बहुत ज्यादा बच्चों के फायदे के लिए हम सामने आए हैं वो है नीट रिपीटर बैच नीट रिपीटर बैच के लिए हम एक करोड़ का स्कॉलरशिप ऑफर किए हैं मुल्क और बैरून मुल्क और कर्नाटक और दीगर रियासतों से स्टूडेंट्स आ रहे हैं और क्लासेस चल रहे हैं हमने ये एक करोड़ का इस्कालरशिप जो 400 एंड प्लस लिए हैं उनको तो 90 परसेंट तक स्कॉलरशिप दे रखे हैं कि जो आउटसाइडर हैं उनके लिए हम हॉस्टल में 50 परसेंट ऑफ कर रखेंगे और जो स्कॉलर हैं उनको बस की सहूलत फ्री रहेगी और ब्रेकफास्ट और लंच फ्री रहेगा और जो भी बाहर से हमारे कॉलेज को और एकेडमी को देखने के लिए आना चाहते हैं उनके लिए गेस्ट हाउस और उनका पूरा हॉस्पिटैलिटी फ्री रहेगी हम उन्हें वेलकम करते हैं यहाँ मैं ये बात भी बताते चलू कि अब कर्नाटका में और मुल्क की दीगर रियासतों में फर्स्ट राउंड सेकंड राउंड कंप्लीट हो चुका है थर्ड राउंड एंड फाइनल राउंड में अब मेडिकल का अलाटमेंट हो रहा है इतना स्कॉलरशिप दे रखे गए तो हमारी कोचिंग कैसी होगी आप जानकर हैरत करेंगे कि 12 घंटे की कोचिंग है ये और लाख सवा लाख डेढ़ लाख तक का पेमेंट है फूड एकोमिडेशन का पैकेज है डबल ट्रैक सिस्टम है स्पेशली सब्जेक्ट फिजिक्स और केमिस्ट्री में इंक्लूडिंग संडे हाफ डे वीकली टेस्ट है और हमारा ये पूरा यकीन है कि बच्चे इंटेलिजेंट हैं टू 2025 को यह होगा दूसरी बात यह है कि बच्चों को हम आ, एवेल्यूशन करते हैं बच्चा अगर कोई क्वेश्चन को गलत करता है तो उसका पूरा एवेल्यूशन करते हैं कि रॉन्ग आंसर क्यों है उसके बहुत से फैक्टर को देखें और उसके पूरे नीचे तक उसके जो कनेक्टिविटी है रॉन्ग आंसर की उस तक उसको पहुंचाते हैं हम ला रखे हैं फिल वक्त हम ये हमारे फंड से हमारी फैमिली फंड और हमारे ऑर्गेनाइजेशन से हम ये जनरेट करके इन बच्चों को हम दे रखे हैं और मटेरियल और ऑनलाइन में बच्चा परेशान है अभी लास्ट ईयर जो नीट 2025 हुआ उसमें पूरे बच्चे ऑनलाइन का तजुर्बा उनका नाकाम हो गया इधर कर्नाटका इस्टम नीट अकेडमिया सुपर थर्टी बैच ना ऑलरेडी ಮೂವತ್ತು ವಿದ್ಯಾರ್ಥಿಗಳ ಪೈಕಿ ಹದಿನೈದು ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ದೊರೆತಿದೆ ಅದರಲ್ಲಿ ಬೀದರ್ನ ಬ್ರೀಮ್ಸ್ ಕಾಲೇಜ್ನಲ್ಲಿ ಐದು ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಮೆಡಿಕಲ್ ಸೀಟ್ ದೊರೆತಿದೆ ಹಾಗೆ ಇನ್ನೂ ಐದು ವಿದ್ಯಾರ್ಥಿಗಳು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಗೌರ್ಮೆಂಟ್ ಸೀಟ್ ಅನ್ನು ಪಡೆದಿದ್ದಾರೆ ಹಾಗೂ ಇನ್ನುಳಿದ ಐದು ವಿದ್ಯಾರ್ಥಿಗಳಲ್ಲಿ ಬಿ ಡಿ ಎಸ್ ಬಿ ಎಂ ಎಸ್ ಈ ಥರ ಬೇರೆ ಬೇರೆ ಮೆಡಿಕಲ್ ರಿಲೇಟೆಡ್ ಕೋರ್ಸ್ಗಳನ್ನು ಪಡೆದಿದ್ದಾರೆ ಹಾಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಮೊಹಮ್ಮದ್ ಆಸಿಫುದ್ದೀನ್ ಸರ್ ಅವರು ಒಂದು ವಿಶೇಷ ಘೋಷಣೆಯನ್ನು ಮಾಡಿದ್ದಾರೆ ವಿಶೇಷ ಕೊಡುಗೆ ನೀಡಲಿದ್ದಾರೆ ಅದೇನಂದ್ರೆ ಒಂದು ಕೋಟಿಗೂ ಮೀರಿದಂತಹ ಸ್ಕಾಲರ್ಶಿಪ್ ಈ ಸ್ಕಾಲರ್ಶಿಪ್ ನ ವಿಶೇಷತೆ ಏನಂದ್ರೆ ಹಾಸ್ಟೆಲ್ ಶುಲ್ಕದಲ್ಲಿ ಐವತ್ತು ಪ್ರತಿಶತ ರಿಯಾಯಿತಿ ನೀಡಲಿದ್ದಾರೆ ಅದೇ ತರ ಹಾಸ್ಟೆಲ್ ನಲ್ಲಿರೋರಿಗೆ ಈ ಸೌಲಭ್ಯ ಆದ್ರೆ ಬೇಸ್ಕಾಲರ್ ಅವರಿಗೆ ಏನಂತ ಅಂದ್ರೆ ಬೇಸ್ಕಾಲರ್ ಸ್ಟೂಡೆಂಟ್ಗಳು ಫ್ರೀ ಬಸ್ ಫೆಸಿಲಿಟಿ ಪಡೆಯಬಹುದು ಉಚಿತ ಉಪಹಾರ ಹಾಗೂ ಉಚಿತ ಮಧ್ಯಾಹ್ನದ ಊಟದ ಊಟದ ವ್ಯವಸ್ಥೆಯೂ ಇರಲಿದೆ ಅದೇ ರೀತಿಯಾಗಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕಾಲೇಜು ಕಟ್ಟಡಗಳು ಹಾಗೂ ಹಾಸ್ಟೆಲ್ ಕಟ್ಟಡಗಳು ಸೌಲಭ್ಯವಿವೆ ಹಾಗೆ ಯಾವ ವಿದ್ಯಾರ್ಥಿಯು ಒಂದು ವಾರದ ಡೆಮೊ ಕ್ಲಾಸ್ ನೋಡಲು ಇಚ್ಛಿಸುತ್ತಾರೋ ಅಂತವರಿಗೆ ಡೆಮೋ ಕ್ಲಾಸ್ ಕೂಡ ಅವೈಲೇಬಲ್ ಇದೆ ಒಂದು ವಾರಾಂತ್ಯದಲ್ಲಿ ಪಠ್ಯಾನುಕ್ರಮದ ಅನುಸಾರವಾಗಿ ಏಳುನೂರ ಇಪ್ಪತ್ತು ಅಂಕಗಳ ಫುಲ್ ಲೆಂತ್ ಎಕ್ಸಾಮ್ ಕೂಡ ಉಚಿತವಾಗಿ ಬರೆಯಬಹುದು ಆದ್ರೆ ಇದಕ್ಕಾಗಿ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಳ್ಳಬೇಕಾಗುತ್ತದೆ ಆ ನೋಂದಣಿ ಶುಲ್ಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ ಸೊ ಇದೇ ಇದೇ ರೀತಿಯಾಗಿ ವಿಸ್ಡಮ್ ಯಾಕೆ ವಿಸ್ಡಮ್ ನ ವೈಶಿಷ್ಟ್ಯತೆಗಳೇನು ಮೊದಲ ದಿನದಿಂದ ಮೈಕ್ರೋ ಪ್ಲಾನಿಂಗ್ ಇರುತ್ತದೆ ಪ್ರತಿ ವಾರಾಂತ್ಯದಲ್ಲಿ ವೀಕೆಂಡ್ಸ್ ಅಲ್ಲಿ ಸಂಡೇ ಎಕ್ಸಾಮ್ ತಗೊ ತೆಗೆದುಕೊಳ್ಳುತ್ತಾರೆ ಅದೇ ರೀತಿಯಾಗಿ ಸಂಪೂರ್ಣ ಸೆಲೆಬಸ್ ಅನ್ನು ಒಂದು ವರ್ಷದ ಒಳಗೆ ಕಂಪ್ಲೀಟ್ ಮಾಡಲಾಗುತ್ತದೆ ಅದು ಕೂಡ ಇಬ್ಬರು ನುರಿತ ಶಿಕ್ಷಕರಿಂದ ನಡೆಸಲಾಗುತ್ತದೆ ಡಬಲ್ ಟ್ರ್ಯಾಕ್ ಹಾಗೆ ಎಕ್ಸಾಮ್ ಮುಗಿದ ಸಿಲೆಬಸ್ ಮುಗಿದ ನಂತರ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನೂರು ಫುಲ್ ಲೆಂತ್ ಮಾಕ್ ಟೆಸ್ಟ್ಗಳನ್ನು ನಡೆಸಲಾಗುವುದು ಸೊ ಈ ಎಲ್ಲ ಸೌಲಭ್ಯಗಳನ್ನು ನೀಡಲಿದ್ದಾರೆ ಆದಷ್ಟು ಬೇಗ ಒಂದು मापड़ी